ಯಾರಿದ್ದಾರೆ ನಿಮ್ ಜೊತೆಗೆ Vatal Nagaraj?
ಅಯ್ಯಯ್ಯ, ಯಾರಿರ್ಬೇಕು?
ಯಾರಿದ್ದಾರೆ?
ಆರು ಕೋಟಿ ಕನ್ನಡಿಗರಿದ್ದಾರೆ, ಆರು ಕೋಟಿ ಕನ್ನಡಿಗರು. Vatal Nagaraj ಸುಮ್ಮನೆ ಇಲ್ಲ. Vatal Nagaraj ಅಂದ್ರೆ ಆರು ಕೋಟಿ. Vatal Nagaraj ಅಂದ್ರೆ ನಾಡಿಗಾಗಿ, Vatal Nagaraj ಅಂತಂದ್ರೆ Kannada, Vatal Nagaraj ಅಂತಂದ್ರೆ ಕರ್ನಾಟಕಕ್ಕಾಗಿ, ಕನ್ನಡದ ಉದ್ಧಾರಕ್ಕಾಗಿ, ಕನ್ನಡದ ಬೆಳವಣಿಗೆಗಾಗಿ ಹೋರಾಟಗಳೆಷ್ಟು ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು Vatal Nagaraj. ಜೈಲು, ಲಾಕಪ್, ಬೋರ್ಡ್ಸ್ನೆಟ್, ಇಡೀ ಇತಿಹಾಸದಲ್ಲಿ ವಾಟಾಳ್ ನಾಗರಾಜ್ಗಿಂತ ಮತ್ತೊಬ್ರು ಯಾರು ಇದ್ರೆ ಶರಣು ಶರಣಾರ್ಥಿ.
ಅಲ್ಲ, ಈಗ ತಿರುಪತಿ ತಿಮ್ಮಪ್ಪನಿಗೆ ಏಳು ಕೋಟಿ ಅಂತ ಕೇಳಿದ್ವಿ, Vatal Nagaraj ಆರು ಕೋಟಿ ಅಂತ ಈಗಲೇ ಗೊತ್ತಾಯ್ತು.
ಗೊತ್ತಿಲ್ಲ, ಆರು ಕೋಟಿಗಿಂತಲೂ ಮೇಲೆ ಈ ತಮಿಳುನಾಡಲ್ಲೂ ನನ್ನ ಅಭಿಮಾನಿಗಳಿದ್ದಾರೆ, ಆಂಧ್ರದಲ್ಲಿ ನನ್ನ ಅಭಿಮಾನಿಗಳಿದ್ದಾರೆ. ಏನು ನಾನೇನು Vatal Nagaraj ಅಂತಂದ್ರೆ ನಿಮ್ಮ ದೃಷ್ಟಿನಲ್ಲಿ ಅವರೊಬ್ಬರೇ ಒಬ್ಬರು, ಅವ್ರಿಗೆ ಎರಡು ಕಣ್ಣು ಒಂದು ಮೂಗು, ಇವರೊಬ್ಬರೇ. ಇಲ್ಲ ಇಲ್ಲ, ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ನನ್ನ ಅಭಿಮಾನಿಗಳಿದ್ದಾರೆ, ವಿಶ್ವದಲ್ಲಿ ನನ್ನ ಅಭಿಮಾನಿಗಳಿದ್ದಾರೆ. ನೀವೆಲ್ಲ ನೀವು ವಾಟಾಳ್ ಅಂದ್ರೆ ಒಬ್ಬರೇ ಅಲ್ಲ, ವಾಟಾಳ್ ಅಂದ್ರೆ ಅದಕ್ಕೆ ಶಕ್ತಿ, ಅದರ ಹಿಂದೆ ಬಹಳ ಅದ್ಭುತವಾದಂಥ ಇತಿಹಾಸ ಇದೆ.
ಈಗ ಈಗ ಆ ಶಕ್ತಿ ಜೊತೆಗೆ ನಾರಾಯಣಗೌಡರು ಬಣ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಬಂದ್ಗೆ ನಮ್ಮ ಬೆಂಬಲ ಇಲ್ಲ.
ಇಲ್ಲ, ನಾರಾಯಣಗೌಡರು ನನ್ನ ಸ್ನೇಹಿತರೆ, ನಿಮ್ಗೆ ಗೊತ್ತಿಲ್ಲ, ಪಾಪ ಬಹಳ ಮಾತಾಡ್ತಿರ್ತಾರೆ. ಮಗಳ ಮದುವೆಗೆ ಹೋಗಿದ್ದೆ ನಾನು, ಅವ್ರು ಯಾಕೋ ಬಂದು ಬೆಂಬಲ ಇಲ್ಲ ಅಂತ ಅಂದ್ಬಿಟ್ರು. ಆದರೆ ನೇರವಾಗಿ ದ್ವೇಷದಿಂದ ಏನು ಬೆಂಬಲ ಅಂದಿಲ್ಲ, ಬೆಂಬಲಿಲ್ಲ ಅಂತ ಹೇಳಿದರೆ ಅದಕ್ಕೋಸ್ಕರ ಇವತ್ತೆಲ್ಲ ನಾಳೆ ನಾಳೆವರೆಗೂ ಅವರು ಸಂತೋಷವಾಗಿರ್ಬೋದು. ಪ್ರೀ ಇದುವರೆಗೆ ಅದೇ ಬಿಟ್ಟು ಮತ್ತೆ ಏನೂ ಅವರು ಕೂತ್ಬಿಟ್ರು ಮನೆಯಲ್ಲಿ. ಪ್ರವೀಣ್ ಕುಮಾರ್ ಶೆಟ್ಟಿನೂ ಅಷ್ಟೇ ಹೇಳ್ದ, ಅಲ್ಲಿ ಈಗ ಮೆರವಣಿಗೆ ಮಾಡ್ತಾ ಇದ್ದೇನೆ ಈಗ, ಅದ್ಯಾರು ನಮಗೆ ಅನುಕೂಲ. ಈಗ ಅವರು ಇದಕ್ಕೆ ಮೆರವಣಿಗೆ ಮಾಡಿ ಇವತ್ತು ನಾಳೆ ಮೇಕೆದಾಟಿಗೆ ಮೆರವಣಿಗೆ ಮಾಡ್ತಾರೆ, ಯಾರಿಗೋಸ್ಕರ?
ಮೇಕೆದಾಟು ವಿಚಾರ.
ನಮಗೆ ಅನುಕೂಲ ಅದು. ಇವತ್ತು ನಾವು ಬಂದ್ ಕರೆದಿದ್ದೀವಿ, ಮೆರವಣಿಗೆ ಮಾಡಿದ್ರೆ ಯಾರಿಗೆ?
ಈಗ ಕರವೇಯ ಎರಡು ಪ್ರಮುಖವಾದಂಥ ಬಣಗಳು, ಒಂದು ನಾರಾಯಣಗೌಡರ ಬಣ, ನಮ್ದು ಬೆಂಬಲ ಇಲ್ಲ ಅಂತೇಳಿ ಅವರು ಮನೇಲಿ ಕೂತ್ಕೊಂಡ್ಬಿಟ್ರು ಮೌನವಾಗಿ. ಇನ್ನೊಂದು ಬಣ ಪ್ರವೀಣ್ ಶೆಟ್ಟಿ ಬಣ, ನಮ್ದು ನಮಗೆ ಬೆಂಬಲ ಇಲ್ಲ ಇಲ್ಲ ನಮ್ದು ಅಂತೇಳಿ ಅವರು ಅವ್ರ ಪಾದಯಾತ್ರೆ ಬಿಟ್ಬಿಟ್ರು.
ಅವ ಈ ಒಂದು ನಾರಾಯಣಗೌಡರು ನನ್ನ ಸ್ನೇಹಿತರೆ, ಪ್ರವೀಣ್ ಕುಮಾರ್ ಶೆಟ್ಟಿ, ನೀವು ಕೇಳಿ ವಾಟಾಳ್ ನಾಗರಾಜ್ ಕೇಳಿ, ಪ್ರವೀಣ್ ಸರ್ ಪ್ರವೀಣ್ ಅವನು ಯಾವತ್ತು ನಿಮ್ಗೆ ಹೇಳ್ತೀನಿ, Vatal Nagaraj ಅಂತ ನಾಯಕರು ಮತ್ತೊಬ್ರಿಲ್ಲ ಅಂತ ನೂರು ಸಾರಿ ಕೇಳಿ ನೀವು.
ಅಲ್ಲ, ಅದನ್ನು ಬಹಳ ಸರಿ ಹೇಳಿರೋರು. Vatal Nagaraj ಅಲ್ಲ, Vatal Nagaraj ಅಂತ ನಾಯಕರು ಬರಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಪದೇ ಪದೇ ಬಂದ್ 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 ಅಂದ್ಬಿಟ್ರೆ ಏನ್ ಅರ್ಥ?
ಪದೇ ಪದೇ ಅಲ್ಲ, ನಾನು ಹೇಳಿದ್ಮೇಲೆ Kannada ಕ್ಕೆ ಶಕ್ತಿ ಬರ್ಬೇಕಾ, ಕನ್ನಡಿಗರಿಗೆ ಗೌರವ ಬರ್ಬೇಕಾ, ಕನ್ನಡಿಗರಿಗೆ ಸ್ವಾಭಿಮಾನ ಬರ್ಬೇಕಾ, ಬಂದೆ. karnataka Bandh ಅಂದರೆ ಇಡೀ ರಾಜ್ಯ, ದೇಶ, ವಿಶ್ವ ಎಲ್ಲರೂ ಗೊತ್ತಾಗ್ತಕ್ಕಂಥದ್ದು ಒಂದೇ ಒಂದು karnataka Bandh. ಯಾರಿಗಾಗಿ? ಕನ್ನಡಿಗರಿಗಾಗಿ. ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ, ಅಭಿಮಾನ ಇರ್ತಕ್ಕಂಥ ವ್ಯಕ್ತಿ. ಪ್ರಶ್ನೆ ಅದಲ್ಲ. ನಾನು ಹೇಳ್ತಕ್ಕಂಥದ್ದು ಬಂದು ಯಾವ ರೀತಿ ಆಯಿತು, ಯಾವ ರೀತಿ ಬಿಡ್ತು ಅಂತಲಲ್ಲ. ಸುಮಾರು ಇಪ್ಪತ್ತು ದಿವಸದಿಂದ ಬಂದ್ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ವಾದ ವಿವಾದಗಳು ನಡೀತಾ ಇದೆ, ಮೀಡಿಯಾದಲ್ಲಿ ಬರ್ತಾ ಇದೆ, ಇದೆಲ್ಲ ದೇಶ ವಿದೇಶಗಳು ಹೋಗ್ತಾ ಇದೆ. ಯಾವುದು Kannada, ಯಾರ್ದು? ಕರ್ನಾಟಕದ್ದು. ಯಾರು ಮಾಡ್ತಾ ಇರೋದು? Vatal Nagaraj.
ನೋಡಿ.